ಅಷ್ಟದ್ರವ್ಯ ಸ್ವೀಕೃತ ಮಹಾಗಣಪತಿ ಪ್ರೀತಿ ದ್ವಾರ ಸಕಲ ಕಾರ್ಯ ಪ್ರಸಿದ್ಧಿರಸ್ತು. ಯಥಾಸ್ಥಾನ ಯಥಾಸ್ಥಾನ ವಾಪಯಾಮಿ. ಅನೇನ ದಾನ ನೀರು ನೀರು ಅನೇನ ದಾನೇನ ಭಗವಾನ್ ಸರ್ವಾತ್ಮ ವಿಧಾನೇನ ಚತುರ್ಥಾನ್ ಸಂದಯಿತನ ಪೂಜಾ ಪ್ರಭಾವ ಸರ್ವಜ್ಞ ನಾರಾಯಣ ಆಚರಿತ ಗಣಯಾಗೇನ ಭಗವಾನ್ ಸರ್ವಾತ್ಮ ದೇವತಾಯ ನಮಃ.
ಕಟ್ಲೇರ.
ಇದೊಂಚೂರು ಎರಡು ಮಿಕ್ಸ್ ಮಾಡಿ, ಅದು ಮಿಕ್ಸ್ ಮಾಡಿ ಯಾವ್ದು ಸಾಕು, ಮಿಕ್ಸ್ ಮಾಡಿ. ಪಾಡುದಿಲ್ಲ, ಮಾತೆಲ್ಲ ಪಾಡುದಿಲ್ಲ. ಹೊರ ಕುಲ್ಲೂರು ಹಾವ ಮತ್ತೆ ಮಲ್ಲ ಪಾಡ ಆವಾಗ ದೇವತಾ. ಪ್ರಸಾದ ಹಾಕಿ, ಪಂಚಗದ್ದೆ ಅದು ಹಂಗೆ ಈಗ ತನಂಜ ಕೈಲೆ ಧನಂಜಯ.
ಕುಂಕುಮ ಬಾಳೆಲೆ ಉಂಟಲ್ಲ, ಎರಡು ಬಾಳೆಲೆ ಕಟ್ ಮಾಡಿ
ಪಾಡಲ್ಲ. ಅಂಗಿ ಪಾಡಲ್ಲಿ.
ರೆಡಿ ಮಾಡಿ. ಮತ್ತೆ ನಿಮಗೆ
ಅಂಗಿ ಪಾಡಲ್ಲಿ.
ಸುಖ ಶಾಂತಿಯಿಂದ ಇನ್ನು ಮುಂದೆ ಇದೇ ರೀತಿ ಒಳ್ಳೆ ರೀತಿಯಲ್ಲಿ ಆ ಗಣೇಶೋತ್ಸವ ನಡೆಸುವಂತ ಯೋಗವಾಗಿ ನಮ್ಮ ಊರಿನವರಿಗೆ ಪುರವರಿಗೆ ಸಿಕ್ಕಿ ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಕಾಪಾಡುವಂತ ಭಾರ ಮಹಾಗಣಪತಿಗೂ ಮುಖ್ಯ ಪ್ರಾಣವು ಎಲ್ಲರಿಗೂ ಮುಖ್ಯವಾಗಿ ಕೊಡಲಿ ರಾಜರ ಹೆಸರು ಮನೋರಥ ಸಂಕಲ್ಪ ಸಿದ್ಧರಸ್ತು ಚಂದ್ರಾರ್ಕ ವಂಶಾಭಿವೃದ್ಧಿರಸ್ತು.
ಅವು ಸುಬ್ರಾಯರು.
ಸರಿ.
ಎಲ್ಲರಿಗೂ ನಮಸ್ಕಾರ. ಅಡ್ಡೂರು ಮುಖ್ಯಪ್ರಾಣ ದೇವಸ್ಥಾನ ದೇವರನ್ನು ಸ್ಮರಿಸುತ್ತಾ ಅಡ್ಡೂರು ಶ್ರೀ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಇದರ ವತಿಯಿಂದ ಕಳೆದ 38 ವರ್ಷಗಳಿಂದ ಇಲ್ಲಿ ಸಾರ್ವಜನಿಕ ಗಣೇಶೋತ್ಸವ ನಡೆಯುತ್ತಾ ಇತ್ತು. ಇವತ್ತು 39ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಗಣೇಶೋತ್ಸವ ಸಾರ್ವಜನಿಕ ಸೇವಾ ಸಮಿತಿಗೆ ಹೊಸ ಕಟ್ಟಡವನ್ನು ಶ್ರೀಯುತ ನಮ್ಮ ಧನಂಜಯ ಗಂದಾಡಿಯವರು ಕಟ್ಟಿ ನೀಡಿರುತ್ತಾರೆ. ಅದರ ಉದ್ಘಾಟನೆಯನ್ನು ನಾವು ಇವತ್ತು ಬೆಳಿಗ್ಗೆ ಗಣಹೋಮ ಮಾಡುವುದರ ಮೂಲಕ, ಅದೇ ರೀತಿ ಕಾರ್ಯಾಲಯವನ್ನು ಉದ್ಘಾಟಿಸುವುದರ ಮೂಲಕ ನಾವು ಶುಭಾರಂಭಗೊಳಿಸಿದ್ದೇವೆ. ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಹೇಳುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. 1987ನೇ ಇಸವಿಯಂದು ಕೋಡಿಬೆಟ್ಟು ಸುಬ್ಬಾರಾವ್ ಇವರು ಏಕಾಂಗಿಯಾಗಿ ಈ ಅಡ್ಡೂರು ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸಿರುವುದು ನಾಲ್ಕು ಊರುಗಳಿಗೆ ಗೊತ್ತಿರುವಂತಹ ವಿಷಯ. ಎರಡನೇ ವರ್ಷದಲ್ಲಿ ಊರಿನವರೆಲ್ಲ ಸೇರಿ ಸಮಿತಿಯನ್ನು ರಚಿಸಿ ಗಣೇಶೋತ್ಸವವನ್ನು ಆಚರಿಸುವುದಕ್ಕೆ ನಿರ್ಧಾರ ಮಾಡಿ ಆ ರೀತಿಯಾಗಿ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಎರಡನೇ ವರ್ಷದಲ್ಲಿ ಇದರ ನೇತೃತ್ವವನ್ನು ವಹಿಸಿಕೊಂಡಿರುವವರು ಶ್ರೀಯುತ ನೂಯಿ ಬಾಲಕೃಷ್ಣರಾವ್ ಹಾಗೂ ವ್ಯಾಸರಾಯ ಆಚಾರ್ಯ, ಗಣೇಶ್ ಟೈಲರ್ ಪೊಳಲಿ, ಡ್ರೈವರ್ ಗಣೇಶ್ ಕಾಂಜಲಕೋಡಿ, ಗಂದಾಡಿ ವೆಂಕಣ್ಣ ಭಟ್, ಪದ್ಮನಾಭ ಭಟ್ ಗಂದಾಡಿ ಹಾಗೂ ಉಪೇಂದ್ರಾಚಾರ್ಯ ಅಡ್ಡೂರು ಹಾಗೂ ಇತರರು ಇದಕ್ಕೆ ಕೈ ಜೋಡಿಸಿದ್ದಾರೆ. ಕೆಲವು ಹೆಸರುಗಳನ್ನು ನಾನೀಗ ಹೇಳುವುದಕ್ಕಾಗೋದಿಲ್ಲ, ಹೇಳುತ್ತಾ ಹೋದರೆ ಬಹಳಷ್ಟು ಪಟ್ಟಿ ತುಂಬ ಬೆಳೆಯುತ್ತಾ ಇದೆ. ಅದೇ ರೀತಿ ಮತ್ತೊಬ್ಬರು ಗಂಗಾಧರ ಬೆಲ್ಚಡ ನಂದ್ಯ, ಇವರು ಕೂಡ ಬಹಳಷ್ಟು ಶ್ರಮಪಟ್ಟವರು. ಅದರಂತೆ ರಮೇಶ್ ಮೂಲ್ಯ ಕಳಸಗುರಿ ಇವರು ಕೂಡ ಎರಡನೇ ವರ್ಷದಿಂದ ಈ ಗಣೇಶೋತ್ಸವಕ್ಕೆ ಕೈ ಜೋಡಿಸ್ತಾ ಬಂದವರು.
ಇವತ್ತು 39ನೇ ವರ್ಷದ ಈ ಶುಭಾರಂಭದಲ್ಲಿ ಊರಿನ ಎಲ್ಲರೂ ಬಹಳ ಆಸಕ್ತಿಯಿಂದ ಸೇರಿ ಗಣೇಶೋತ್ಸವವನ್ನು ಆಚರಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಊರವರಿಗೆ ಹಾಗೂ ಪರವೂರಿನ ಎಲ್ಲ ಭಕ್ತಾದಿಗಳಿಗೆ ಈ ಮೂಲಕ ನಾವು ಆಮಂತ್ರಣವನ್ನು ನೀಡುತ್ತಾ ಇದ್ದೇವೆ. 39ನೇ ಅಡ್ಡೂರು ಸಾರ್ವಜನಿಕ ಗಣೇಶೋತ್ಸವವನ್ನು ಚಂದಗಾಣಿಸಿಕೊಡಬೇಕು ತಮ್ಮ ಉಪಸ್ಥಿತಿಯ ಮೂಲಕ ಅಂತ ಹೇಳುತ್ತಾ ಒಂದೆರಡು ಮಾತುಗಳನ್ನು ಹೇಳುವುದಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಮಗದೊಮ್ಮೆ 39ನೇ ವರ್ಷದ ಅಡ್ಡೂರು ಸಾರ್ವಜನಿಕ ಗಣೇಶೋತ್ಸವಕ್ಕೆ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಗ್ರಾಮಡು ಮುಖ್ಯಪ್ರಾಣ ದೇವಸ್ಥಾನ ಮುಖ್ಯಪ್ರಾಣ ಆಶೀರ್ವಾದ ಪಡೆಯೊಂದು ಅಂಚನೆ ಗಂದಾಡಿ ಒಂಜಿ ಸೋಮನಾಥೇಶ್ವರ ದೇವಸ್ಥಾನ ನೆತ್ತ ಪೂರ ಆಶೀರ್ವಾದ ಪಡೆಯೊಂದು ಇನಿ 39ನೇ ಗಣೇಶೋತ್ಸವ ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ಎಂಕುಲು ಜೈ ಜತ್ತೊಂದುಲ್ಲ. ಅಂಚನೆ ಈ ಇನಿ ಈ ಕಾರ್ಯಾಲಯವನ್ನು ಉದ್ಘಾಟನೆ ಮಲ್ತದುಂಡು. ಗಣಪತಿನ ಮೂಲೆ ದೀದ್ ಉಂದು ಮಲ್ತದು ಮುಲ್ತುಡ್ದು ಮೆರವಣಿಗೆ ಕೊಣಪಿನ ಒಂಜಿ ಕಾರ್ಯಕ್ರಮ ಎಂಕುಲು ಮಲ್ತದ. ಅಂಚನೆ ನೆಕ್ ಮಾತೆರ್ನ ಇಡೀ ಗ್ರಾಮ ಗ್ರಾಮಗೆ ಎಂಕುಲು ಮಾತೆರ್ಲ ಸೇರ್ದು ಸಹಕಾರ ಕೊರ್ದು ಈ ಗಣೇಶೋತ್ಸವ ಯಶಸ್ವಿ ಆವೊಡು ಪಂಡುದು ಎಂಕುಲು ಮಾತೆರ್ಡಲ ಯಾನ್ ಕೈ ಮುಗಿತು ಪ್ರಾರ್ಥನೆ ಮಲ್ತೊಂದುಲ್ಲೆ.
ಮಾತಾ ಭಗವದ್ಭಕ್ತರಿಗಳ ವಂದನೆ ಮಲ್ತೊಂದು ಅಂಚನೆ ಮುಲ್ತ ಗ್ರಾಮದ ದೇವರೇನು ಮನಸಾರ ನೆನೆತೊಂದು ಈತೆ ನಮ್ಮ ಪೊಸತ್ ರೆಡಿಯಾಯಿನಂಚಿತ್ತಿನ ನಮ್ಮ ಈ ಒಂಜಿ ಗಣೇಶೋತ್ಸವಗ್ ಒಂಜಿ ಸಮಿತಿ ಬೊಕ್ಕ ಮೂಲೊಂಜಿ ದೇವರೇನು ಉಂತು ಕುಲ್ಲವನಂಚಿನ ನೇನು ಕೊರ್ನಂಚಿನ ಮುಲ್ಪ ಗಂದಾಡಿ ಧನಂಜಯ ಭಟ್ ಮೇರೆಗ್ಲ ಧನ್ಯವಾದ ಕೊರೊಂದು ನಮ್ಮ ಈ ಸತಿದ ದಾದ ಬಂಡ ಮಾತಾ ಭಕ್ತರೆಡಲ ಒಂಜಿ ದಾದ ಬೇಡಿಕೆ ಬಂಡ ಎಂಕುಲೊಂಜಿ ಬಾರಿ ಕ್ಲಪ್ತ ಸಮಯಡ್ ಒಂಜಿ ಕರೆಕ್ಟ್ ಆದ 6 ಗಂಟೆಗೆ ಮೆರವಣಿಗೆಯನ್ನು ಸ್ಟಾರ್ಟ್ ಮಲ್ತದು ಜನಕಲು ಮಾತೆರ್ಲ ನೆತ್ತ ಸಹಕಾರ ಎಂಕ್ಲೆಗ್ ಕೊರೊಡು ಬಂಡದು ನಿಕ್ಲ ವಿನಮ್ರ ವಿನಂತಿ ಮಲ್ತೊಂದುಲ್ಲ. ಏಪಲ ರಾತ್ರಿ 2 ಗಂಟೆ 3 ಗಂಟೆ ಅವೊಂದಿತ್ತಂಡು ಆ ಒಂಜಿ ಪೊರ್ತುನು ತಪ್ಪಾದು ಬಯ್ಯ 6 ಗಂಟೆಗೆ ಸ್ಟಾರ್ಟ್ ಮಲ್ತದು ರಾತ್ರಿ ಒಂಜಿ 11 ಗಂಟೆ ದೊಲಾಯ್ ಎಂಕುಲು ಮುಗಿಪೋಡು ಬಂಡದು ಎಂಕಲ್ನ ಈ ಪ್ರಯತ್ನಗು ಮಾತೆರ್ನೆಲ್ಲ ಸಹಕಾರವನ್ನು ಬೇಡೊಂದುಲ್ಲೆ. ನೇನು ಮಾತೆರ್ಲ ಸಹಕಾರ ಕೊರೊಡು ಬಂಡದು ಈ ಮೂಲಕ ಯಾನ್ ವಿನಂತಿ ಮಲ್ತೊಂದುಲ್ಲೆ.
ಅಡ್ಡೂರಿನಲ್ಲಿ 39ನೇ ವರ್ಷದ ಗಣೇಶೋತ್ಸವವನ್ನು ನಾವು 27ನೇ ತಾರೀಕಿಗೆ ನಾವು ಆಚರಿಸಲಿಕ್ಕಿದ್ದೇವೆ. ಆ ಸಂಬಂಧದಲ್ಲಿ ಎಲ್ಲ ಭಗವದ್ ಭಕ್ತರು ಬಂದು ಪಾಲ್ಗೊಂಡು ಸಹಕರಿಸಿ ಚಂದಗಾಣಿಸಿಕೊಳ್ಳಬೇಕಾಗಿ ಈ ಗಣೇಶ ಉತ್ಸವ ಸಮಿತಿಯ ಪರವಾಗಿ ನಾನು ಎಲ್ಲರ ಹತ್ರ ವಿನಂತಿಸುತ್ತೇನೆ.
ಅಪ್ಪ ರಾಜರಾಜೇಶ್ವರಮ್ಮನ ಅಂಚನೆ ನಮ್ಮ ಗ್ರಾಮದ ದೇವರನ ವಂದನೆ ಮಲ್ತೊಂದು ಅಡ್ಡೂರು ಗಣೇಶೋತ್ಸವ ಸಮಿತಿ ಇನ್ನು 30ನೇ ವರ್ಷ 39ನೇ ವರ್ಷದ ಈ ಗಣೇಶೋತ್ಸವವನ್ನು ಆಚರಣೆ ಮಲ್ತೊಂದುಲ್ಲೇರು. ಐಕ್ ನಮ್ಮ ಈ ವರ್ಷ ಗಂದಾಡಿ ಧನಂಜಯನ ಮುಖಾಂತರನ ಭಟ್ರನ ಮುಖಾಂತರ ಇನ್ನೊಂದು ಹೊಸತು ಕಟ್ಟಡ ಸಮಿತಿ ಕಟ್ಟಡ ಉದ್ಘಾಟನೆ ಆತಂದು ಅರೆಗೆ ವಂದನೆ ಮಲ್ತೊಂದುಲ್ಲ. ಅಂಚನೆ ಮೇರ್ ಇತ್ತ ಸಮಿತಿದಕುಲು 6 ಗಂಟೆಗೆ ನಮ್ಮ ಕಾರ್ಯಕ್ರಮ ಸ್ಥಾಪನೆ ಸ್ಟಾರ್ಟ್ ಮಲ್ಪೊಡು ಪನ್ಪಿನ ಒಂಜಿ ವಿಷಯ ಪಾತೆರಿರು. ಐನ್ ನಮ್ಮ ಮಾತೆರ್ಲ ಸಹಕಾರ ಕೊರ್ದು ಐನ್ ಎಡ್ಡೆ ರೀತಿ ನಡಪದ್ ಐನ್ ಕ್ಲಪ್ತ ಸಮಯ ತನ್ನ ಪಂಡ ಸರ್ಕಾರದ ಒಂಜಿ ರೀತಿ ನೀತಿ ಉಂಡು, ಅಂಚ ಬೇಗ ಮುಗಿಪೊಡು ಪನ್ಪಿನ ಒಂಜಿ ಯೋಚನೆ ಉಂಡು. ಅಂಚೆನೆ ಐನ್ ನಮ್ಮ ಮಾತೆರ್ಲ ಸಹಕಾರ ಕೊರ್ದು ಐನು ಎಡ್ಡೆ ರೀತಿ ನಮ್ಮ ವಿಜೃಂಭಣೆ ಆಚರಣೆ ಮಲ್ಪುಗಂತ ಪಂಡೊಂದು ಎನ್ನರಾಡು ಪಾತ್ರ ಮುಗಿಪು.
ಅಡ್ಡೂರು ಸಾರ್ವಜನಿಕ ಗಣೇಶೋತ್ಸವ 27/8/2025ನೇ ಬುಧವಾರ ಒಂದು ದಿವಸ ಕಾರ್ಯಕ್ರಮ ಪ್ರಾರಂಭವಾಗಿ ಸಂಪನ್ನಗೊಳ್ಳಲಿದೆ. ಅಂದು ಬೆಳಿಗ್ಗೆ 9:30ಕ್ಕೆ ವಿಗ್ರಹ ಪ್ರತಿಷ್ಠೆ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಪವಿತ್ರ ಪಾಣಿಯಾದಂತಹ ಶ್ರೀ ಮಾಧವ ಭಟ್ ಇವರಿಂದ. ತದನಂತರ 10 ಗಂಟೆಗೆ ಭಜನಾ ತಂಡಗಳಿಂದ ಭಜನಾ ಸಂಕೀರ್ತನೆ ನಡೆಯಲಿದೆ. 12 ಗಂಟೆಗೆ ಗಣಹೋಮ ಪೂರ್ಣಾಹುತಿ, 12:30ಕ್ಕೆ ಮಹಾಪೂಜೆ. ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆಯ ತನಕ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲೆಯ ಸುಪ್ರಸಿದ್ಧ ಕಲಾವಿದರಿಂದ ಯಕ್ಷಕೂಟ ಇವರಿಂದ ಯಕ್ಷ ತೆಲಿಕೆ ಎನ್ನುವಂತಹ ಕಾರ್ಯಕ್ರಮ ನಡೆಯಲಿದೆ. 2 ಗಂಟೆಯಿಂದ 4 ಗಂಟೆಯವರೆಗೆ ಅಂದಾಜು 2 ಗಂಟೆಗಳ ಕಾಲ ಈ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. 4ರಿಂದ 5, 5:30 ತನಕ ನಮ್ಮ ಸಭಾ ಕಾರ್ಯಕ್ರಮ ನಡೆಯಲಿದೆ. ತದನಂತರ 6 ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭಗೊಳ್ಳಲಿದೆ. ಇವತ್ತು ಈ ವರ್ಷ ನಾವು ಒಂದು ದೃಢ ನಿರ್ಧಾರ ಮಾಡಿದ್ದೇವೆ. ಅದರಲ್ಲಿ ಎಷ್ಟು ಯಶಸ್ವಿ ಆಗುತ್ತೇವೋ ಇಲ್ವೋ ಎನ್ನುವುದು ಗೊತ್ತಿಲ್ಲ, ಅಂತೂ ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗುತ್ತೇವೆ. 6 ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭಗೊಳ್ಳಲೇಬೇಕು ಎನ್ನುವಂಥ ನಮ್ಮ ಒಂದು ನಿರ್ಧಾರ. ಅದಕ್ಕೆ ಊರಿನವರೆಲ್ಲರೂ ಮತ್ತು ಇದರೊಂದಿಗೆ ಭಾಗವಹಿಸುವಂತಹ ಒಂದು 5 ಭಜನಾ ತಂಡಗಳು ಅವರು ಕೂಡ ನಮ್ಮೊಂದಿಗೆ ಸಹಕಾರ ನೀಡಲಿದ್ದಾರೆ. ಅದೇ ರೀತಿ ಒಂದು ಹುಲಿವೇಷದ ಟ್ಯಾಬ್ಲು ಸುಶಾನ್ ರಾಜ್ ಇವರ ನೇತೃತ್ವದ್ದು, ಗಣೇಶ್ ಕಟ್ಟೆ ಅಡ್ಡೂರು ಅದರ ನೇತೃತ್ವವನ್ನು ವಹಿಸಿಕೊಂಡಿರುವವರು ಸುಶಾನ್ ರಾಜ್. ಅದೇ ರೀತಿ ಕಾಂಜಿಲಕೋಡಿ ಬರ್ಕೆ ಫ್ರೆಂಡ್ಸ್ ಇದರ ವತಿಯಿಂದ ಈ ವರ್ಷ ಒಂದು ಬಹಳ ವಿಜೃಂಭಣೆಯಿಂದ ವಯಲಿನ್ ಚೆಂಡೆ ಪ್ರದರ್ಶನ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದ್ದಾರೆ. ಅವರು ಕೂಡ ಶೋಭಾಯಾತ್ರೆಯಲ್ಲಿ ಬರಲಿದ್ದಾರೆ. ಅವರೆಲ್ಲರೂ ನಮ್ಮ ಈ 6 ಗಂಟೆಗೆ ಪ್ರಾರಂಭವಾಗುವಂತಹ ಈ ಶೋಭಾಯಾತ್ರೆಗೆ ಸರಿಯ ಕ್ಲಪ್ತ ಸಮಯದಲ್ಲಿ ಪ್ರಾರಂಭವಾಗುವಲ್ಲಿ ನಮಗೆಲ್ಲ ಸಹಕಾರ ನೀಡುತ್ತೇವೆ ಅಂತ ಹೇಳಿದ್ದೇನೆ. ಅದೇ ರೀತಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಚೆಂದಗಾಣಿಸಿಕೊಡಬೇಕು ಅಂತ ತಮ್ಮಲ್ಲಿ ಮಗದೊಮ್ಮೆ ಪ್ರಾರ್ಥನೆ.
Suddi9 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Suddi9 ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi9.